ದುಡ್ಡು ಕಟ್ಟೋದಿಲ್ಲ ಕಟ್ಟಾಕ್ ಬಂದರಿಗೆ ಕಿರುಕುಳ ಕೊಟ್ರೆ ಎಲ್ಲಾ ಸಂಘದವರು ಕೂಡಿ ಅವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ಹೂಡ್ತವೆ ನಮ್ದು ಹದಿನಾರು ಸಂಘದವ್ರು ನಮ್ಮದೇ ಆದಂತ ದಾಖಲಾತಿ ಸಿಗೋವರೆಗೂ ನಾವ್ ಯಾರು ಧರ್ಮಸ್ಥಳ ಸಂಘಕ್ಕ ಕಟ್ಟೋದಿಲ್ಲ ಒಬ್ಬೊಬ್ರು ತೀರ್ಮಾನ ತಗಾರಿ ಒಂದೊಂದು ಸಂಘಕ್ಕ ತೀರ್ಮಾನ ತಗೊಂಡ್ ಮಾಡಿದ್ರು ಹೋರಾಟ ಸಮಿತಿಯಿಂದ ಈ ಅಕ್ರಮ ಮೀಟರ್ ಬಡ್ಡಿ ದಂಧೆ ಗ್ರಾಮ ಗ್ರಾಮದಲ್ಲಿ ಏನೋ ಇಡೀ ಗ್ರಾಮದ ಒಂದು ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇತ್ತು ಅದರ ಪ್ರಯುಕ್ತ ಒಂದು ಜನಜಾಗೃತಿಗಾಗಿ ಈ ಗ್ರಾಮಸ್ಥರು ಒಂದು ವಿನಂತಿ ಮಾಡಿಕೊಂಡಿರೋದರಿಂದ ಇವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಚಿಕ್ಕ ಉಲ್ಲಾಳ ಗ್ರಾಮಕ್ಕೆ ನಾವು ಬಂದಿದ್ದೀವಿ ಇಲ್ಲಿ ಇಷ್ಟೊಂದು ತನಕ ಒಂದು ಸಭೆ ಆಯಿತು ಅನೇಕ ಪ್ರಶ್ನೆಗಳಿದ್ದು ಗ್ರಾಮಸ್ಥರ ಅನೇಕ ಪ್ರಶ್ನೆಗಳು ಹೇಳಿದರು ಆನಂತರ ಯಾವಾಗ ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗಡೆ ಅವರು ಹೇಳಿದರು ಇದು ಬ್ಯಾಂಕ್ ಕೊಡೋದು ಸಾಲ ನಾವು ಕೊಡೋದಲ್ಲ ಹೀಗಾಗಿ ನಾವು ಸಾಲ ಮನ್ನಾ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳಿದರು ಅವಾಗ ಅನೇಕ ಜನರಲ್ಲಿ ಒಂದು ಪ್ರಶ್ನೆ ಮೂಡ್ತಾಯಿತ್ತು ಸಾಲ ಬ್ಯಾಂಕ್ನೇ ಕೊಟ್ಟಿದ್ರೆ ನೀವು ಯಾಕೆ ವಾರ ವಾರ ಬಲವಂತವಾಗಿ ಬಂದು ದುಡ್ಡು ವಸೂಲಿ ಮಾಡ್ತಾ ಇದ್ದೀರಿ ಅಂಥೇಳಿ ಎಲ್ಲರೂ ಕೂಡ ಪ್ರಶ್ನೆ ಕೇಳಿದರು ಈ ಕುರಿತಾದಂತೆ ಅನೇಕ ಜನರಿಗೆ ಇದರ ಒಂದು ಯಾವ ರೀತಿ ಇದ್ದು ಮಾಹಿತಿ ಇದ್ದಿದ್ದಿಲ್ಲ ಇನ್ನೂ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ಮತ್ತು ಇನ್ನು ಮುಂದೆ ಏನು ಮಾಡಬೇಕು ಅಂಥೇಳಿ ನಾನು ಕೆಲವೊಂದಿಷ್ಟು ನಮ್ಮ ತಜ್ಞರ ಜೊತೆಗೆ ಮಾತಾಡಿಕೊಂಡು ಒಂದಿಷ್ಟು ಸಲಹೆ ಇದೆ ಈಗ ನೀವು ಸಾಲ ಕಟ್ಟಿ ಅಂತ ಹೇಳಿದ್ರೆ ದಯವಿಟ್ಟು ಬ್ಯಾಂಕಿನವರು ಬರಬೇಕು ಬ್ಯಾಂಕಿನವ್ರು ಬರಬೇಕು ಯಾವ ಬ್ಯಾಂಕ್ ಅದು ಕರ್ನಾಟಕ ಬ್ಯಾಂಕ ಐ ಡಿ ಬಿ ಐ ಬ್ಯಾಂಕ ಎಸ್ ಬಿ ಐನ ಗ್ರಾಮೀಣ ಬ್ಯಾಂಕ ಆ ಬ್ಯಾಂಕಿನವರು ಬರವಣಿಗೆ ಒಳಗೆ ಏನು ಕೊಡಬೇಕು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು ಎರಡನೇ ಇವರು ಬ್ಯಾಂಕಿಗೆ ಕಟ್ಟಿರ್ಬೇಕಲ್ಲ ದುಡ್ಡು ಬ್ಯಾಂಕಿಗೆ ಕಟ್ಟಿದ್ರೆ ನಿಮ್ಗೆ ಸಿವಿಲ್ ಸ್ಕೋರ್ ಇನ್ಕ್ರೀಸ್ ಆಗ್ಬೇಕಲ್ಲ ಸಿವಿಲ್ ಇನ್ಕ್ರೀಸ್ ಆಯ್ತಾ ಈಗ ಅದೇ ದುಡ್ಡು ನೀವು ನೇರವಾಗಿ ಬ್ಯಾಂಕಿಗೆ ಕಟ್ಟಿದ್ರೆ ಸಿವಿಲ್ ಜಾಸ್ತಿ ಆಗ್ತಿತ್ತಲ್ಲ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ ಏನ್ ಇವರು ಯೋಜನಾಧಿಕಾರಿಗಳು ಅಂತ ಹೇಳ್ತಾ ಇದಾರಲ್ಲ ಅಧಿಕಾರಿ ಅಂತ ಪದ ಬಳಸೋದೇ ತಪ್ಪು ಗವರ್ಮೆಂಟ್ ಅಧಿಕಾರಿಗಳಿಗೆ ಮಾತ್ರ ಅಧಿಕಾರಿಗಳು ಅಂತ ಹೇಳ್ತಾರೆ ಜನರಿಗೆ ಮರಳು ಮಾಡೋದಕ್ಕೆ ಎಸ್ ಪಿ ಹೇಳಿದ್ದಾರೆ ಅಂತ ಹೇಳ್ತಾರೆ ಎಸ್ ಪಿ ಅಂದ್ರೆ ಯಾರು ಇವರು ಸೇವಾ ಪ್ರತಿನಿಧಿಗೆ ಇವರು ಎಸ್ ಪಿ ಹೇಳಿದಾರೆ ಏ ಎಸ್ ಪಿ ಫೋನ್ ಮಾಡಿದಾರೆ ಎಸ್ ಪಿ ದುಡ್ಡು ಕಟ್ಟ ಅಂತ ಹೇಳಿದಾರೆ ಎಸ್ ಪಿ ಅಂದ್ರೆ ಜನರು ಏನಂತ ತಿಳ್ಕೊತರಿಕೆ ಪೊಲೀಸ್ ಸೂಪ್ರಿಂಟ್ ಪೊಲೀಸ್ ಅಂತ ತಿಳ್ಕೊತರಿ ಆದ್ರೆ ಇರೋದೇ ಸೇವಾ ಪ್ರತಿನಿಧಿಗೆ ಆಮೇಲೆ ಇವರು ಅಧಿಕಾರಿಗಳು ಅಧಿಕಾರಿಗಳು ಅಂತ ಹೇಳಿ ಜನರ ತಲಿಯೊಳಗೆ ಒಂದು ಮರಳು ಮಾಡಿದ್ದಾರೆ ಆ ಎಲ್ಲ ಮಾಹಿತಿಯನ್ನು ಕೂಡ ನಾವು ಹೇಳಕ್ ಬಂದಿದ್ದೀವಿ ಒಂದೇ ಒಂದು ತಿಳ್ಕೊಳ್ಳಿ ಯಾರಾದರೂ ಈಗ ಅವರು ಏನು ವೀರೇಂದ್ರ ಹೆಗಡೆ ಅವ್ರ ಕಡೆ ಹತ್ರ ನೀವು ದುಡ್ಡು ಕಟ್ಟಿ ಅಂತ ಹೇಳಿದ್ರೆ ಒಂದು ಪ್ರಶ್ನೆ ಕೇಳಿ ನಮ್ಗೆ ಬ್ಯಾಂಕ್ ಅಕೌಂಟ್ ಬೇಕು ಬ್ಯಾಂಕ್ ಪಾಸ್ಬುಕ್ ಬೇಕು ಆ ನಂತರ ಸ್ಟೇಟ್ಮೆಂಟ್ ಬೇಕು ಬ್ಯಾಂಕ್ ಸ್ಟೇಟ್ಮೆಂಟೇ ಬೇಕು ಯಾಕಂದ್ರೆ ಇವರು ಹೇಳಿದಾರಲ್ಲ ಏನಂತ ಬ್ಯಾಂಕ್ ನಿಂದ್ರೆ ವ್ಯವಹಾರ ಮಾಡೋದು ಇದು ಅಂತ ಹೇಳಿ ಬ್ಯಾಂಕ್ ನಿಂದ್ರೆ ವ್ಯವಹಾರ ಮಾಡೋದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ಒಂದು ವೇಳೆ ಆ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡು ಅದೇ ಬ್ಯಾಂಕಿಗೆ ಹೋಗಿ ಆ ಬ್ಯಾಂಕ್ ನೋಡ್ರಿಪ್ಪ ನಾನು ಇಷ್ಟು ದಿನ ನಾನು ಕಟ್ಟಿದ್ದೀನಿ ನನಗೆ ಒಂದು ಲೋನ್ ಕೊಡಿ ಅಂತ ಬ್ಯಾಂಕಿಗೆ ಕೇಳಿ ಕೊಡ್ತಾರಾ ಇಲ್ಲ ಅಂತ ಹಾ ಅಂದ್ರೆ ಇಲ್ಲಿ ಒಂದು ಗೋಲ್ಮಾಲ್ ಆಗಿ ನಡೀತಾ ಇದೆ ಹಿಂಗಾಗಿ ಇವತ್ತು ಇಲ್ಲಿರುವ ನಾವು ಏನಾದರೂ ತಪ್ಪು ಮಾಡಿದರೆ ಅದನ್ನು ಕೂಡ ನಮ್ಗೆ ಕೇಳಿ ತಪ್ಪು ಮಾಹಿತಿ ನಾವು ಅದನ್ನು ಕೂಡ ಕೇಳ್ಕೊಂಡಿದ್ದೀವಿ ನಮ್ದು ಏನಾದರೂ ತಪ್ಪು ಮಾಹಿತಿ ಕೊಡ್ತಾ ಇದ್ರೆ ಅದನ್ನು ಕೂಡ ಕೇಳಿ ಇಲ್ಲಿ ನಾವು ಮಾಡ್ತಾ ಇರೋದು ಬರೀ ಜನಜಾಗೃತಿ ಮಾಡ್ತಾ ಇದೀವಿ ನಾವು ಹೌದಪ್ಪ ನಾವು ಹಾಳು ಗುಂಡಿಗೆ ಬಿಟ್ಕೋತೀವಿ ನೀವು ಯಾರು ಅಂತ ಕೇಳಿದ್ರೆ ನಾವು ಏನು ಹೇಳಕ್ ಬರೋದಿಲ್ಲ ನಾವು ಏ ನಾವು ಐವತ್ತು ಪರ್ಸೆಂಟ್ ಕಟ್ತೀವಿ ನಾವು ನಲ್ವತ್ತು ಪರ್ಸೆಂಟ್ ಕಟ್ತೀವಿ ನೀವು ಯಾರು ಕೇಳಕ್ಕೆ ಅಂತ ಹೇಳಿದ್ರೆ ಕಟ್ಕೊಳ್ರಿ ಅಂತ ಹೇಳ್ತೀವಿ ನಾವು ಆದ್ರೆ ನಮ್ಮ ಕೆಲಸ ಏನು ನೋಡ್ರಿ ಇಲ್ಲಿ ಈ ಥರ ಮೋಸ ನಡೀತೈತೆ ಕಾನೂನು ಹಿಂಗೈತೆ ಬ್ಯಾಂಕ್ ನಿಯಮಗಳು ಹಿಂಗಿದಾವೆ ಆರ್ ಬಿ ಐ ನಿಯಮ ಹಿಂಗಿದೆ ಆರ್ ಬಿ ಐ ನಿಯಮ ಉಲ್ಲಂಘಿಸಿ ಬ್ಯಾಂಕಿನ ನಿಯಮ ಉಲ್ಲಂಘಿಸಿ ಇವರು ಕೆಲಸ ಮಾಡ್ತಾ ಎಚ್ಚರಗೊಳ್ಳಿ ಅಂತ ಹೇಳಿ ಆ ಕೆಲಸ ಮಾಡ್ಬಿಟ್ಟು ನಾವು ಬಂದಿದ್ದೀವಿ ಎಲ್ಲರು ಕಟ್ತೀರಾ ಇನ್ ಬಳಕೆನೋ ಕಟ್ತೀರಾ ಇಲ್ಲ ನಾನು ಕೊನೆಯದಾಗಿ ನಿಮಗೆ ಒಂದು ವಿನಂತಿ ಮಾಡ್ಬೋದು ನಾವು ಇಷ್ಟೆಲ್ಲ ಮಾಡೋದಕ್ಕೆ ನೀವು ಕೇಳ್ಬೋದು ನಿಮ್ಗೇನು ಲಾಭ ಹೇಳಿ ಕೇಳ್ತಾರೆ ಇಲ್ಲಿ ಯಾರಾದರೂ ಅಲ್ಲಿಂದ್ರೆ ಇದ್ರೆ ಇಲ್ಲಾಕೆ ಬಂದಿರಿ ಅಂತ ಕೇಳ್ತಾರೆ ನಮಗೇನಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಒಂದು ನೋಯ್ತು ಅಲ್ಲಿಯ ಒಂದು ಹುಡುಗಿಗೆ ಹಾ ಹನ್ನೆರಡು ವರ್ಷದಿಂದ ಸೌಜನ್ಯ ಅನ್ನೋ ಹುಡುಗಿಗೆ ಆ ಅತ್ಯಾಚಾರ ಮಾಡಿ ಇವರೇ ಇವರೇ ಅತ್ಯಾಚಾರ ಮಾಡಿ ಅಕ್ಕಿ ಮರ್ಮಾಂಗದೊಳಗೆ ಮಣ್ಣು ಹಾಕಿ ಕೊಂದು ಹಾಕಿದ್ದಾರೆ ಬರೀ ಸೌಜನ್ಯ ಅನ್ನೋ ಹುಡುಗಿಯೆಲ್ಲ ನೂರಾರು ಹೆಣ್ಮಕ್ಳಿಗೆ ಹಾಂ ಮಾಡಿದಾರ ಮೈ ನೆರೆತಂತ ಮೈ ನೆರೆತು ಎರಡು ತಿಂಗಳು ಮೂರು ತಿಂಗಳಾದ್ರೆ ಅವ್ರಿಗೆಲ್ಲರಿಗೂ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದಾರೆ ಆದ್ರೆ ನಮಗೆ ಇವ್ರಿಗೆ ಹತ್ರ ದುಡ್ಡು ಐತೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತಗೊಳಂಗಿಲ್ಲ ಹಿಂಗಾಗಿ ದೊಡ್ಡ ಮಟ್ಟದ ಒಂದು ಹೋರಾಟ ಪ್ರಾರಂಭ ಆಗಿದೆ ಅದಕ್ಕೆ ನಾನು ಹೇಳ್ತಾ ಇರೋದು ಈಗ ಏನು ನೀವು ದುಡ್ಡು ಕಟ್ಟಿಸ್ಕೊತಾರಲ್ಲ ಅದು ನಮ್ಮ ಇರೋದು ಉಪಯೋಗ ಮಾಡ್ಕೊತಾರ ದುಡ್ಡಿನ ಥರ ಅದೇ ದುಡ್ಡಿನ ತರ ವಕೀಲರ ಖರೀದಿ ಮಾಡ್ತಾರೆ ಅದೇ ದುಡ್ಡಿನ ಥರ ಮೀಡಿಯಾ ಖರೀದಿ ಮಾಡ್ತಾರೆ ಅದೇ ದುಡ್ಡಿನ ರಾಜಕಾರಣಿಗಳಿಗೆ ಖರೀದಿ ಮಾಡ್ತಾರೆ ಗೆ ಫಂಡ್ ಕೊಡ್ತಾರೆ ಹಿಂಗಾಗಿ ಯಾರು ಧ್ವನಿ ಎತ್ತೋ ಅದ್ರ ಮಾಡ್ತಾ ಇದಾರೆ ಅದ್ರ ಸಲುವಾಗಿ ನಾವೇನು ಮಾಡಿದ್ವಿ ಇವ್ರ ಏನು ಮೂಲ ಮೋಸ ಮಾಡ್ತಾ ಇದಾರಲ್ಲ ಅದನ್ನ ನಾವು ಬೈಲಿಕ್ಕೆ ಹೇಳಿ ನಾವು ಗ್ರಾಮ ಗ್ರಾಮಕ್ಕೆ ಹೋಗ್ತಾ ಇದೀವಿ ಇದನ್ನ ಬಿಟ್ಟು ನಮ್ಗೆ ಯಾವ ಉದ್ದೇಶನೂ ಇಲ್ಲ ನಮಗೇನು ಇದ್ರಿಂದ ನಾವು ಸಂಗಮ ನಾವು ದುಡ್ಡು ಕೊಡ್ರಿ ನಾವು ಬ್ಯಾಂಕ್ ನೋಡ್ತೀವಿ ಅಂತ ನಾವು ಹೇಳ್ತಾ ಇಲ್ಲ ಅದು ನಮ್ಮ ಕೆಲಸನೂ ಅಲ್ಲ ನಾವು ಜನಜಾಗೃತಿ ಕೆಲಸ ಮಾಡ್ತಾ ಇದೀವಿ ನಿಮ್ಮೆಲ್ಲರಿಗೂ ನಾವು ವಿನಂತಿ ಮಾಡ್ಕೊಳ್ಳೋದು ದಯವಿಟ್ಟು ನಮ್ಮ ಹೋರಾಟಕ್ಕೆ ಒಂದು ಹೆಣ್ಮಕ್ಳ ಹೋರಾಟಕ್ಕೆ ಒಂದು ಸಹಕಾರ ಕೊಡಿ ನಾವು ದಯವಿಟ್ಟು ಸೌಜನ್ಯ ಹೋರಾಟಕ್ಕೆ ನೀವು ಬೆಂಬಲ ಕೊಡ್ಬೇಕು ಇನ್ನು ಅಂತ ಹೇಳ್ಬೋದು ಅವರು ಇದು ಧರ್ಮಸ್ಥಳ ಮಂಜುನಾಥ್ ಇದು ದೇವರಿಗೆ ಇದನ್ನ ನಿಮ್ಗೆ ಹೇಳ್ತಾರ ಅವ್ರು ಆಮೇಲೆ ನಿಮಗೆ ಗಂಡ್ಮಕ್ಳಿಗೆ ಹೇಳಿಲ್ಲ ಅಂದ್ರೆ ಹೆಣ್ಮಕ್ಳಗ್ ಕುದುರ್ಸಿ ಹೇಳ್ತಾರೆ ಒಂದು ತಿಳ್ಕೊಳ್ರಿ ಇವ್ರು ಯಾರ ಹಿಂಗೆ ಹೇಳ್ತಾ ಇದಾರೆ ಅವರೇ ಸ್ವತಃ ಧರ್ಮಸ್ಥಳ ಮಂಜುನಾಥ ದಲ್ಲ ಅಂತ ಅವರೇ ಹೇಳಿದ್ದಾರೆ ಬರೆದು ಕೊಟ್ಟಿದ್ದಾರೆ ಹಿಂದೂಗಳಿಗೆ ಇಲ್ಲಿ ಪೂಜೆ ಮಾಡೋದಕ್ಕೆ ಅಧಿಕಾರ ಇಲ್ಲ ಹಿಂದೂಗಳ ಧಾರ್ಮಿಕ ಸಂಸ್ಥೆ ಇದಲ್ಲ ಇದು ಜೈನರ ಆಸ್ತಿ ಜೈನರ ಸ್ವಂತ ಆಸ್ತಿ ಇದು ಹಿಂಗಾಗಿ ಹಿಂದೂಗಳಿಗೆ ಅಧಿಕಾರ ಇಲ್ಲ ಅಂತ ಕೋರ್ಟಿಗೆ ಬರೆದ್ಕೊಡ್ತಾರೆ ಇಲ್ಲಿ ಬಟ್ಟಿ ವಸೂಲಿ ಮಾಡ್ಬೇಕಾದ್ರೆ ಮಂಜುನಾಥ ಸ್ವಾಮಿ ಫೋಟೋ ತೋರಿಸ್ತಾರೆ ಅದ್ರ ಸಲುವಾಗಿ ದಯವಿಟ್ಟು ಆ ಒಂದು ಮೋಸಕ್ಕೆ ಒಳಗಾಗ್ಬೇಡ್ರಿ ಎಲ್ಲರೂ ನಮ್ಮ ಸೌಜನ್ಯ ಹೋರಾಟಕ್ಕೆ ಕೈ ಜೋಡಿಸಿ ಅಂತ